Hi friends, welcome back to my YouTube channel. Nagu nii yellarigu sigu ಅಂತ ಹೇಳ್ತಾ ನನ್ನ ಚಾನಲ್ಗೆ ನಿಮ್ಮನ್ನೆಲ್ಲರನ್ನೂ ಸ್ವಾಗತ ಮಾಡ್ತಾಯಿದ್ದೀನಿ. ಸೊ ಇವತ್ತಿನ ರೆಸಿಪಿ ಬಂದುಬಿಟ್ಟು ಮಿಲ್ಟ್ರಿ ಹೋಟೆಲ್ ಸ್ಟೈಲ್ನ ಗರಂ ಸುಕ್ಕ ಹೇಗೆ ಮಾಡೋದು, ಅದು ಫಾರಮ್ ಕೋಳಿ ಅಲ್ಲಿ, ಅಂದರೆ ಮೊಟ್ಟೆ ಕೋಳಿ ಅಂತ ಕೂಡ ಹೇಳ್ತಾರೆ. ಸೊ ಇವಾಗ ಅದರಲ್ಲಿ ಹೇಗೆ ಮಾಡೋದು ಅಂತ ನೋಡೋಣ. ಫಸ್ಟಿಗೆ ಅದು ಏನೇನು ಬೇಕು ಅಂತ ಕೂಡ ನೋಡೋಣ. ಫಸ್ಟಿಗೆ ನಾನಿಲ್ಲಿ ಒನ್ ಆ್ಯಂಡ್ ಹಾಫ್ ಕೆ ಜಿಯಷ್ಟು ಫಾರಮ್ ಕೋಳಿನ ನೀಟಾಗಿ ವಾಶ್ ಮಾಡಿ ತೊಳೆದು ನೀರು ಸೋರಿಸಿ ಇಟ್ಕೊಂಡಿದ್ದೀನಿ. ಅದನ್ನು ಇವಾಗ ಒಂದು ಕುಕ್ಕರ್ಗೆ ಹಾಕ್ಕೊತಾ ಇದ್ದೀನಿ. ಕುಕ್ಕರ್ಗೆ ಹಾಕ್ಕೊಳ್ಳೋಕ್ಕಿಂತ ಮುಂಚೆ ಆದಷ್ಟು ನೀಟಾಗಿ ಚಿಕನ್ನ ತೊಳೆದಿರಿ. ಒಂದೆರಡು ಸಲ ತಣ್ಣೀರಲ್ಲಿ, ಒಂದು ಸತಿ ಬಿಸಿನೀರಲ್ಲಿ ತೊಳೀರಿ. ಇವಾಗ ನಾನು ಒಂದು ಎರಡು ಸ್ಪೂನಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ಹಾಗೆ ಒಂದು ಸ್ಪೂನಷ್ಟು ಅರಿಶಿನ ಪುಡಿ ಹಾಕಿ ಈ ರೀತಿ ಕುಕ್ಕರ್ ಇಟ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮಿಕ್ಸ್ ಮಾಡ್ಕೊಂಡಾದಮೇಲೆ ಲಿಡ್ ಕ್ಲೋಸ್ ಮಾಡೋಣ. ಒಂದು ಡ್ರಾಪ್ ಕೂಡ ನಾನು ನೀರು ಹಾಕ್ತಾಯಿಲ್ಲ, ಹಾಗೆ ಲಿಡ್ ಕ್ಲೋಸ್ ಮಾಡ್ತಾಯಿದ್ದೀನಿ. ಇದನ್ನು ನಾನು ಏನಿಲ್ಲ ಅಂದರೂ ಒಂದು ಎಂಟು ವಿಷಲಷ್ಟು ಹಾಕ್ಸ್ಕೊಂಡೆ, ಯಾಕಂದರೆ ಫಾರಮ್ ಕೋಳಿ ಅಲ್ವಾ, ಬೇಯೋದು ಸ್ವಲ್ಪ ಲೇಟ್ ಆಗುತ್ತೆ. ಸೊ ಇವಾಗ ನೋಡಿ, ವಿಷಲೆಲ್ಲ ಆದಮೇಲೆ ಗ್ಯಾಸ್ ಕೂಡ ರಿಲೀಫ್ ಆಗಿತ್ತು. ಇವಾಗ ನಾನು ಈ ರೀತಿ ಒಂದು ಸೌಟ್ ಸಹಾಯದಿಂದ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಾನು ಮಾಂಸ ಕೂಡ ಬೆಂದಿದೆಯಾ ಅಂತ ಚೆಕ್ ಮಾಡಿದೆ, ತುಂಬ ಚೆನ್ನಾಗಿ ಕೂಡ ಬೆಂದಿತ್ತು. ಇನ್ನೇನು ಅದೇ ಟೈಮಲ್ಲಿ ಕೂಡ ನಾನು ಬಾಣಲಿಗೆ ಒಂದು ಎರಡು ಮೂರು ಸ್ಪೂನ್ ಅಷ್ಟು ಆಯಿಲ್ ಹಾಕ್ಕೊಂಡು ಬಿಸಿ ಆಗೋಕ್ಕಿಟ್ಟಿದ್ದೆ. ಅದು ಬಿಸಿ ಆದಮೇಲೆ ನೋಡಿ, ಈ ರೀತಿ ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿನ ಜಜ್ಜಿದ್ದೀನಿ. ಮತ್ತು ಚಿಕ್ಕ ಚಿಕ್ಕದಾಗಿ ಚಾಪ್ ಮಾಡಿರೋಂಥ ಶುಂಠಿ, ಇದೆರಡೂ ಹಾಕ್ಕೊಂಡು ಅದ್ರ ಜೊತೆಗೆ ಒಂದು ಗೆಡ್ಡೆಯಷ್ಟು ನಾನು ದಪ್ಪದ ದಪ್ಪ ಸೈಜಲ್ಲಿರೋಂಥ ಈರುಳ್ಳಿನ ಸಣ್ಣ ಸಣ್ಣದಾಗಿ ಚಾಪ್ ಮಾಡಿ ಈ ರೀತಿ ಫ್ರೈ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ ಒಂಚೂರು ಕೆಂಪಗಾದಮೇಲೆ ಅದ್ರ ಜೊತೆಗೆ ಒಂದು ಎರಡು ಎರಡರಿಂದ ಮೂರು ಹಸಿಮೆಣ್ಸಿನ್ಕಾಯಿನ ಮತ್ತು ಒಂದೇ ಒಂದು ಸ್ವಲ್ಪ ಕರಿಬೇವನ್ನ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ನನಗೆ ಸ್ವಲ್ಪ ಹುಷಾರಿಲ್ದಿರೋ ಕಾರಣ ವಾಯ್ಸ್ ಕೂಡ ಸ್ವಲ್ಪ ಚೇಂಜ್ ಆಗಿದೆ. ಈರುಳ್ಳಿ ಹಸಿ ವಾಸನೆ ಎಲ್ಲ ಹೋದ್ಮೇಲೆ ನೋಡಿ, ಈ ರೀತಿ ನಾನು ಕುಕ್ಕರಲ್ಲಿರೋಂಥ ಚಿಕನ್ನ ಈ ರೀತಿ ಬಾಣಲಿಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇವಾಗ ಅದಕ್ಕೆ ಸ್ವಲ್ಪ ಕಸ್ತೂರಿ ಮೇಥಿ, ನೆಕ್ಸ್ಟು ಕಾಲು ಟೇಬಲ್ ಸ್ಪೂನಷ್ಟು ಅರಿಶಿನ ಪುಡಿ, ಇದು ಕಾಲು ಟೇಬಲ್ ಸ್ಪೂನಷ್ಟು home made chicken powder, one table ಸ್ಪೂನಷ್ಟು ಧನಿಯಾ ಪೌಡರು, ಒನ್ ಟೇಬಲಷ್ಟು ನಾನಿಲ್ಲಿ ಅಚ್ಕಾರದ ಪುಡಿ ಹಾಕ್ಕೊಂಡಿದ್ದೀನಿ. ಖಾರನ ನೀವು ನೋಡಿ ಹಾಕ್ಕೊಳ್ಳಿ. ನಾನು ಆ ಕಡೆ ಹಸಿಮೆಣ್ಸಿನ್ಕಾಯಿ ಕೂಡ ಹಾಕ್ಕೊಂಡಿದ್ದೀನಿ, ಈ ಕಡೆ ಅಚ್ಕಾರದ ಪುಡಿ ಕೂಡ ಹಾಕ್ಕೊಂಡಿದ್ದೀನಿ. ಸೊ ನೋಡಿ ಹಾಕ್ಕೊಳ್ಳಿ. ಇವಾಗ ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಏನಿಲ್ಲ ಅಂದರೂ ಒಂದು ಐದರಿಂದ ಆರು ಆರು ನಿಮಿಷ ಚೆನ್ನಾಗಿ ಬೇಯಕ್ಕೆ ಬಿಡೋಣ. ಕಾಣಿಸ್ತಾ ಇರ್ಬೋದು, ನಾನು ಇದಕ್ಕೆ ಇನ್ಯಾವುದೇ ರೀತಿ ಪೌಡರ್ ಹಾಕ್ಕೊಂಡಿಲ್ಲ, ಹೋಮ್ ಮೇಡ್ ಚಿಕನ್ ಪೌಡರ್ ಮಾತ್ರ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಒಂದು ಐದರಿಂದ ಆರು ನಿಮಿಷ ಬೇಯಿಸಾದಮೇಲೆ ನೋಡಿ, ಈ ರೀತಿ ಬಂದಿದೆ. ಇವಾಗ ಇದಕ್ಕೆ ನಾವು ಸುಕ್ಕ ಪೌಡರ್ ಮಾಡ್ಕೊಳ್ಬೇಕು. ಅದನ್ನು ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಒಂದು ಪುಟಾಣಿ ಜಾರ್ ತೊಗೊಳ್ಳಿ. ಅದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಕಾಳು ಮೆಣಸು, ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆ, ನೆಕ್ಸ್ಟು ಒಂದು ಸ್ವಲ್ಪ ಚಕ್ಕೆ, ಅಂದರೆ ಒಂದು ಎರಡು ಇಂಚ್ ಆಗೋಷ್ಟು ಚಕ್ಕೆ, ಪಲಾವ್ ಎಲೆ, ಲವಂಗ ಮತ್ತು ಒಂದು ಟೇಬಲ್ ಸ್ಪೂನಷ್ಟು ಸೋಂಕಾಳು ಮತ್ತು ಗಸಗಸೆ. ಗಸಗಸೆ ಆಪ್ಷನಲ್ಲೂ, ನೀವು ಬೇಕು ಅಂದರೆ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಕೂಡ ಮಾಡ್ಕೊಬೋದು. ಮತ್ತು ದಪ್ಪ ಏಲಕ್ಕಿ ಕಾಯಿ ಅಂತ ಹೇಳ್ತಾರಲ್ಲ ಅದು, ಇಲ್ಲಾಂದರೆ ಕೆಲವರು ಕಪ್ಪು ಏಲಕ್ಕಿ ಕಾಯಿ ಅಂತ ಕೂಡ ಹೇಳ್ತಾರೆ. ಅದ್ರ ಜೊತೆ ಒಂದೇ ಒಂದು ಮರಾಠಿ ಮೊಗ್ಗು, ಇಷ್ಟನ್ನು ಹಾಕ್ಕೊಂಡು ನಾನು ಚೆನ್ನಾಗಿ ಪುಡಿ ಮಾಡ್ಕೊತಾ ಇದ್ದೀನಿ. ಅಂದರೆ ದಪ್ಪನೂ ಅಲ್ಲ, ತುಂಬ ಸಣ್ಣನೂ ಅಲ್ಲ, ಮೀಡಿಯಮ್ ಆಗಿ ರುಬ್ಕೊಂಡು ಬಂದಿದ್ದೀನಿ. ಕಾಣಿಸ್ತಾ ಇರ್ಬೋದು, ಇದೊಂದು ನಂಗೆ ಮೂರು ಸ್ಪೂನಷ್ಟು ಆಗಿತ್ತು. ಈ ಪೌಡರ್ನ ಹಾಕ್ತಾಯಿದ್ದೀನಿ ಇವಾಗ. ಈ ಪೌಡರ್ನ ಹಾಕಿದ ತಕ್ಷಣ ಅದು ಫ್ಲೇವರ್ ಬರುತ್ತಲ್ಲ, ಸಖತ್ತಾಗಿರುತ್ತೆ ನಿಜವಾಗ್ಲೂ. ಇದು ಹಾಕಾದ್ಮೇಲೆ ಪರ್ಫೆಕ್ಟಾಗಿರುವಂಥ ಮಿಲ್ಟ್ರಿ ಹೋಟೆಲ್ ಸ್ಟೈಲ್ ಗರಂ ಸುಕ್ಕ ಚಿಕನ್ ತುಂಬ ಪರ್ಫೆಕ್ಟಾಗಿ ರೆಡಿ ಆಗುತ್ತೆ. ಕಾಣಿಸ್ತಾ ಇರ್ಬೋದು. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನು ರಸಮ್ ಜೊತೆ, ಸೆಟ್ ದೋಸೆ ಜೊತೆ ಅಥವಾ ನಾರ್ಮಲ್ ದೋಸೆ ಜೊತೆ ತಿಂತಾಯಿದ್ರೆ ಆಹಾ, ಕೇಳಂಗೆ ಇಲ್ಲಾದರೂ ಟೇಸ್ಟ್ನ. ನೀವು ಕೂಡ ನಿಮ್ಮ ಮನೇಲಿ ಟ್ರೈ ಮಾಡಿ. ಹಾಗೆ ಟ್ರೈ ಮಾಡ್ತಾ ಹೇಗೆ ಬಂದಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಲೈಕ್ ಮಾಡಿ, ಹಾಗೆ ಮುಖ್ಯವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, thank you for watching my channel.